ಮಾಡ್ಕೊಂಡು ಹೋಗುವಂತ ಒಂದು ವ್ಯವಸ್ಥೆ ಇದೆ. ದಯವಿಟ್ಟು ಸಹಕರಿಸಬೇಕಾಗಿ ತಮ್ಮ ವಿನಂತಿ ಮಾಡ್ಕೊಳ್ತೇನೆ. ಚಪ್ಪಾಳೆ ಜೋರಾಗಿ. ನಮ್ಮೆಲ್ಲರ ಡೈನಾಮಿಕ್ ರಾಜ್ಯಾಧ್ಯಕ್ಷರು ನೌಕರರಿಗಾಗಿ ತಮ್ಮ ಸಿಂಹ ಗರ್ಜನೆಯಿಂದ ನೇರ, ದಿಟ್ಟ, ನಿರಂತರ ಇಪ್ಪತ್ನಾಲ್ಕು ಬಾರ್ ಏಳರಂತೆ. ಪುರೋಣಿಕೆ ಬಹಳ ಶಾರ್ಟ್, ಆದ್ರೆ ಅವರು ತೆಗೆದುಕೊಳ್ಳುವಂತ ನಿರ್ಧಾರಗಳು, ಮಾಡುವಂತ ಆಲೋಚನೆಗಳು ಬಹಳ ಸ್ಟ್ರೈಟು ಮತ್ತು ಬ್ರೈಟ್.
ಬಿಡಿ ಬಿಡಿ ಇವ್ರನ್ನ. ದೊಡ್ಡ ಕ್ಯಾಮ್ರಾ ಬಿಡಿ, ದೊಡ್ಡ ಕ್ಯಾಮ್ರಾ, ದೊಡ್ಡ ಕ್ಯಾಮ್ರಾ.
ಸನ್ಮಾನ್ಯ ಷಡಾಕ್ಷರಿಯವರು ಶಿವಮೊಗ್ಗ ಜಿಲ್ಲೆಯಲ್ಲಿ ಜನಿಸಿದ ಇವರು ಕರ್ನಾಟಕ ರಾಜ್ಯ ಲೆಕ್ಕ ಪರಿಶೋಧನೆ ಮತ್ತು ಲೆಕ್ಕಪತ್ರ ಇಲಾಖೆ, ಬೆಂಗಳೂರು, ಕರ್ನಾಟಕ ಸರ್ಕಾರ ಸೇವೆಯನ್ನು ಸಲ್ಲಿಸಿದರು.
ಸರ್, ದಯಮಾಡಿ ಎಲ್ರಿಗೂ ಅವಕಾಶ ಕೊಡ್ತೇವೆ. ಪ್ಲೀಸ್ ಒಬ್ಬೊಬ್ಬರಾಗಿ ಬನ್ನಿ. ಯಾಕೆಂದ್ರೆ ರಾಜ್ಯಾಧ್ಯಕ್ಷರು ಎಲ್ಲರೂ ಸ್ವತ್ತು. ಹಾಗಾಗಿ ಎಲ್ಲರೂ ಅಸೋಸಿಯೇಷನ್ ಬಂದಿದ್ದಾರೆ, ಎಲ್ರಿಗೂ ಅವಕಾಶ. ಇನ್ನು ಮುಂದೆ ಮತ್ತೊಂದು ಲೆಕ್ಕ ಸಿಂಹ ಗರ್ಜನೆ ಮತ್ತೆ ಪ್ರಾರಂಭವಾಗ್ತಾ ಇದೆ. ಡೈನಾಮಿಕ್ ರಾಜ್ಯಾಧ್ಯಕ್ಷರು, ಜೋರ ಚಪ್ಪಾಳೆ ಪ್ಲೀಸ್. ಪ್ಲೀಸ್ ಎಲ್ಲ ವೆಯ್ಟ್ ಮಾಡಬೇಕು. ಒಂದು ಹತ್ತೇ ನಿಮಿಷ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಡೈಲಿ ಇರೋದೆ ನಾನು ಮೊದಲು ಹೇಳಿದ್ದೇವೆ. ನಿನ್ನೆ ಏನು ಸುದೀಪ್ ರವರ ಬಿಗ್ ಬಾಸ್ ಮುಕ್ತಾಯ ಆಯಿತು. ಇನ್ನು ನಮ್ಮ ರಾಜ್ಯಾಧ್ಯಕ್ಷ ಈ ಬಿಗ್ ಬಾಸ್ ಬಂದಿದೆ. ದಯಮಾಡಿ ಅಕ್ಷರದವ್ವ ಸಾವಿತ್ರಿಬಾಯಿ ಫುಲೆ ಪ್ರಶಸ್ತಿ ಪ್ರದಾನ ಸಮಾರಂಭ ಈಗ ಪ್ರಾರಂಭ ಆಗ್ತಾ ಇದೆ. ಮೇಲೆ ನಮ್ಮ ಏನು
ಕೊಂಡೇ ಹೋಗ್ಬೇಕು, ಯಾರು ಅದನ್ನ ಅಲ್ಲಗೆಳಿಬೇಡಿ ಪ್ಲೀಸ್. ಈ ಒಂದು ಪ್ರಶಸ್ತಿಯನ್ನ ವಿತರಣೆ ಮಾಡ್ತಾ ಇದ್ದಾರೆ. ಅವರಿಗೆ ಹಾಗೂ ಪ್ರಶಸ್ತಿಯನ್ನು ಸ್ವೀಕಾರ ಮಾಡ್ತಾ ಇರ್ತಕ್ಕಂಥ ಎಲ್ಲರಿಗೂ ಜೋರು ಚಪ್ಪಾಳೆಯೊಂದಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ. Thank you, thank you very much. ಈಗ ಪ್ರಾಥಮಿಕ ಶಾಲಾ ವಿಭಾಗ, ದಯವಿಟ್ಟು ಸಾಲಾಗಿ ನಿಂತ್ಕೊಳ್ಬೇಕಾಗಿ ವಿನಂತಿ. ಕರ್ನಾಟಕ ರಾಜ್ಯ ಸಹಕಾರಿ ಸ- ಸರ್ಕಾರಿ ನೌಕರರ ಸಂಘ ತಮ್ಮೆಲ್ಲರಿಗೂ ಆಭಾರಿಯಾಗಿರ್ತದೆ. ಈ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಹೋಗು, ವಿಶ್ ಮಾಡೋಗು, ಕಂಗ್ರ್ಯಾಚುಲೇಷನ್. ಚೆನ್ನಾಗಿಲ್ಲ. ಬಲ ತಂಗಿ ಅಪ್ಸಲ್ಲ ಏನು ಡಿಪಾರ್ಟ್ಮೆಂಟ್ ಎಲ್ತ?